ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ. ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನು? ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನು? ವಾಸುದೇವ ಗೋಪಾಲ ಕೃಷ್ಣ ಬಾ, ಕೃಷ್ಣ ಬಾ, ಕೃಷ್ಣ ನೀ ಬೇಗನೆ ಬಾರೋ.
ದೊಡಮ್ಮ, ಏನಿನ್ನ ಅವತಾರ?
ಎಲ್ಲ ನಿನಗೋಸ್ಕರ ಮಗಳೇ.
ನನಗೋಸ್ಕರನ?
ಹೌದಮ್ಮ. ಯಾಕೆ, ನಾನು ಸುಂದರವಾಗಿ ಕಾಣುತ್ತಿಲ್ಲವೇ?
ಸುಂದರವಾಗಿ ಕಾಣಕತ್ತಿ. ಈ ನಮ್ನಿ ರೆಡಿಯಾಗಿ ಎಲ್ಲಿ ಹೊಂಟಿ?
ನಾ ಎಲ್ಲಿ ಹೋಗ್ಲವ, ಇಲ್ಲೇ ಮುಕ್ಕೊಂತೀನಿ.
ಆ? ಮಕ್ಕಳಕ್ಕ ಈ ನಮ್ನಿ ರೆಡಿಯಾಗಿನ?
ಹೌದಮ್ಮ, ಅವತ್ತು ಹುಣ್ಣಿಮೆ ದಿನ ಗುಡ್ಡ ಹತ್ತಿ ಗೂಟ ಬಡಿದು ಬಂದಿದ್ದಿಲ್ಲವೇ?
ಯವ್ವ, ನಿನಗ ಗೂಟ ಬಡಕಿಲ್ಲ, ಎಲ್ಲೂ ಜಾಗ ಸಿಕ್ಕಿಲ್ಲೇನ?
ಇಲ್ಲಮ್ಮ, ಗುಡ್ಡ ಹತ್ತಿ ಗೂಟ ಬಡಿದು ಬಂದ್ರೆ ನಿನಗೆ ಉತ್ತಮವಾದ ವರವನ್ನು ಹುಡುಕಿ ಕೊಡ್ತಾನೆ ಆ ಕೃಷ್ಣ ಅಂತ ನಿಮ್ಮ ಅಪ್ಪ ಹೇಳಿದ್ದ.
ಆ.
ಅದಕ್ಕೆ ಇವತ್ತು ಅಮಾವಾಸ್ಯೆ, ಕೃಷ್ಣ ನನ್ನ ಕನಸಿನಲ್ಲಿ ಬರ್ತಾನೆ.
ಕೃಷ್ಣ ಕನ್ಸಿಗ್ ಬರಕು ನೀ ಈ ನಮ್ನಿ ರೆಡಿ ಹಾಕು, ಏನ್ ಕಾರಣ?
ಆಗ್ಬೇಕಮ್ಮ, ಕೃಷ್ಣ ಕನಸಿನಲ್ಲಿ ಬಂದಾಗ ನಾನೇನಾದ್ರೂ ಅವನ ಕಣ್ಣಿಗೆ ಸುಂದರವಾಗಿ ಕಂಡ್ರೆ, ಇವಳ ಕನಸಿನಲ್ಲೇ ಇಷ್ಟು ಸುಂದರವಾಗಿದ್ದಾಳೆ, ಇನ್ನು ಡೈರೆಕ್ಟ್ ಆಗಿ ಹೇಗಿರ್ಬೇಕಂತಂದು ಎದುರಿಗೆ ಬಂದು ಬಿಟ್ರೆ, ಅದಕ್ಕೆ ಈ ರೀತಿ ರೆಡಿ ಆಗಿದ್ದು.
ದೇವರೆಲ್ಲ ಡೈರೆಕ್ಟ್ ಆಗಿ ಎದುರು ಬರೋದಾಗಿದ್ರ ಪ್ರಪಂಚ ಹಿಂಗಾಗ್ತಿತ್ತು. ಇದೆಲ್ಲ ನಿನ್ನ ಭ್ರಮೆ.
ಭ್ರಮೆ ಅಲ್ಲ, ನಿನ್ನ ಕರ್ಮ. ದೇವರಿದ್ದಲ್ಲೇ ನಾವು, ನಮ್ಮಿಂದ ದೇವರಲ್ಲ. ಹೋಗ, ಏನ್ ತಿಂತಲ್ಲ, ಬೇಗನೆ ಊಟ ಮಾಡಿ ಮುಕ್ಕೊಂಬಿಡೋನು, ಲೇಟ್ ಆಗುತ್ತೆ.
ಲೇಟ್ ಆಗತ್ತಾ? ಯಾವ್ದಕ್ಕ?
ಯಾರಿಗೆ? ದೇವ್ರಿಗೆ.
ಹೆಂಗ?
ಹೌದಮ್ಮ, ನಾವೇನಾದ್ರೂ ಬೇಗನೆ ಮಲ್ಕೊಳ್ಳದೆ ಇದ್ರೆ ಇವ್ರವ್ರು ಇವ್ರು 5:30 6 ಗಂಟೆ ತನ ಫೋನ್ ನೋಡ್ಕೊಂತ ವಾಟ್ಸಪ್ ಮಾಡಿ ಮೆಸೇಜ್ ಮಾಡ್ಕೊಂತ ಕುಂತಾರವ ಅಂತ ಕನಸಿನಲ್ಲಿ ಬರ್ಲಾರ್ದೆ ಹಾಗೆ ಹೋಗ್ಬಿಟ್ರೆ, ಅದಕ್ಕೆ ಬೇಗನೆ ಊಟ ಮಾಡಿ ಮಲ್ಕೊಂಡ್ಬಿಡೋಣ.
ಕೃಷ್ಣ ನಿನ್ ಕನ್ಸಾಗ ಬರಕತ್ತನ, ನಿನ್ ಮಗಳು ಕುಂತ ಮಾತಾಡಕ್ ಬರಕತ್ತಿಲ್ಲ.
ಹೌದಲ್ಲ, ಇರ್ಲಿ ಬಾಯ್ಲೆ, ನನಗ ಡಬಲ್ ಹಾಸಿಗೆ ಹಾಸು.
ಹಾ. ಡಬಲ್ ಹಾಸ್ಗೆನ?
ಹೌದಮ್ಮ, ಕೃಷ್ಣ ನನ್ನ ಪಕ್ಕದಲ್ಲಿ ಬಂದು ಕುಳಿತುಕೊಂಡು ಮಾತನಾಡ್ತಿರುವಾಗ ನನಗೆ ಕೇಳುವುದಕ್ಕೆ ಆನಂದವಾಗಬೇಕಲ್ಲ.
ಹಾ, ತಡಿ ತರ್ತೀನಿ.
ಯವ್ವ, ಹಾಸಿಗೆ ಒಂದ್ ಸ್ವಲ್ಪ ನಿಗಿ ಚಾಸು, ಯಾಕಂದ್ರೆ ನಾ ಬಹಳ ಒದ್ದಾಡ್ತೀನಿ. ನಮ್ಮ ತ್ರಾಸ ಅವ್ರಿಗೇನು ಗೊತ್ತಿರ್ತೈತಿ. ಬಂದೇವ
ತಗೋ, ನಿನಗೆ ಎಷ್ಟು ಬೇಕಷ್ಟು, ಆ?
ಇದ್ರ ಅಲ್ಲ, ಇದು ನುಗ್ಗಿ ನೀ ಯಾಕೆ ಜಿಗಿತಿ ಇದ್ರ ಜೊತೆ?
ನಿನಗೆ ಎಷ್ಟು ಬೇಕೋ ಅಷ್ಟು ನಿಗಿಚ್ಚಾಸ್ಕೊ.
ಅಯ್ಯೋ, ಇದು ನಂದಲ್ಲ, ನಿಂದದು. ಇಲ್ಲ, ನಂದಕ್ ನಾ ಡಾಂಬರ್ ಹಚ್ಚಿನಿ.
ಹಿಂಗ್ ಚಿಂಗ್ ಚಿಂಗ್ ನಾರೋದು ಇದು ನಿಂದ ಆ.
ಅಲ್ಲ, ಇದ್ರ ಮ್ಯಾಗ ಪರಿಮಳ ಬರುತ್ತೆ ಮಲ್ಲಿಗೆ ಹೂವಿಲ್ಲವೇ?
ಇವತ್ತೇ ನಿನ್ ಫಸ್ಟ್ ನೈಟ್ ಐತೇನ?
ಹಾಗಲ್ಲಮ್ಮ, ಕೃಷ್ಣ ಬಂದಾಗ ಅವನಿಗೆ ಚಿಂಗ್ ಚಿಂಗ್ ಅಂತ ವಾಸನೆ ಹೊಡಿಬಾರ್ದಮ್ಮ.
ಕೃಷ್ಣ ಬೇಕಾದ್ರೆ ಬಂದ್ ಕುಂದಿರ್ತಾನ, ಇಲ್ಲ ಜಾರ್ಸ್ಕೊಂಡು ಎದ್ದು ಹೋಗ್ತಾನ. ನಿನಗ್ ಶಾಣ ಅನ್ಬೇಕು ಇಲ್ಲ ಹುಚ್ಚ ಅನ್ಬೇಕು ಒಂದು ತಿಳಿವಲ್ದು ನಡೆ.
ಏನಾದ್ರು ಒಂದು ಅನ್ನು. ಯವ್ವ, ಈಗಂತೂ ದೇವರ ಬಗ್ಗೆ ಕರುಣೆನೇ ಇಲ್ಲ. ಅಪ್ಪ ಶ್ರೀಕೃಷ್ಣ ಪರಮಾತ್ಮ, ಆದಷ್ಟು ಬೇಗ ಇವಳಿಗೊಂದು ಉತ್ತಮವಾದ ವರವನ್ನು ದಯಪಾಲಿಸಪ್ಪ. ನಮ್ಮ ಭಾವನವರು ಹೇಳಿದ ಹಾಗೆ 1000 ಗೂಟಗಳನ್ನು ಗುಡ್ಡಕ್ಕೆ ಬಡಿದು ಒಂದು ಗೂಟ ಮಾತ್ರ ನಮ್ಮ ಭಾವಗ ಗಿಫ್ಟ್ ಆಗಿ ಕೊಡ್ತೀನಿ ಅಂತ ಹೇಳಿದೆ. ಆಹಾ ಕೃಷ್ಣ, ಅಲರಿ ಅಲಾರಿ ಮುಕುಂದ ಮುರಾರಿ, ಅಲರಿ ಅಲಾರಿ ಮುಕುಂದ ಮುರಾರಿ, ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ.
ಭಾಗ್ಯ, ಭಾಗ್ಯ,
ಏ ಭಾಗ್ಯ, ಈಗ ಮಕ್ಕೊಂಡಳ ಅದೆಷ್ಟು ಲೋಕ ನಿದ್ದೆ ಹತ್ತಿದ್ ಬೊಬ್ಬಣಿಗೆ ಈಕಿಗೆ.
ಯಬಸ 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 ಯಬಸ.
ಇಲ್ಲಾಂದ್ರೆ ನೀ ಬಂದ್ ಎಬ್ಸವ ಈಗ.
ಯಾವ ಪಿಸರ ಮುಕ್ಕೊಂಡಾಗ ಬಂದು ಒದ್ದು ಹಾಕಿರ ಅಲ್ಲ?
ಭಾಗ್ಯ,
ಏನೋ?
ನಾನು ಯಾರೆಂದು ನಿಂಗೆ ತಿಳಿಯಲಿಲ್ಲವೇ?
ಯಾರು? ಓ, ಗ್ಯಾಸ್ ರಿಪೇರಿ ಮಾಡವ.
ಅಲ್ಲಲ್ಲ, ನಾನು ನಿನ್ನನ್ನ ತನುನ ರಿಪೇರಿ ಮಾಡಲು ಬಂದವನು.
ನಮ್ಮನ್ನ ನೀ ಏನ್ ರಿಪೇರಿ ಮಾಡ್ತಿಲ್ಲ ಆ ಪಿಸರ?
ಭಾಗ್ಯ, ನಾನು ಯಾರೆಂದು ನಿನಗೆ ತಿಳಿಯಲಿಲ್ಲವೇ?
ಏನು? ಯಪ್ಪ, ನಿಂದ ಆಧಾರ್ ಕಾರ್ಡ್ ಅನ್ನು ತೋರ್ಸು ಮರ್ರೆ.
ಭಾಗ್ಯ, ಯಾರು ಸಂಬಂಧ ನೀನು ಇಷ್ಟು ಒದ್ದಾಡುತ್ತಿರುವಿಯೋ?
ಹಾ. ಹಾ ಹಾ.
ಯಾರು ಸಂಬಂಧ ಇಷ್ಟೊಂದು ಕೆಲಸ ಮಾಡುತ್ತಿರುವಿಯೋ?
ಹಾ ಹಾ.
ಯಾರನ್ನು ನೋಡಲು ನೀನು ಇಷ್ಟೊಂದು ಆತುರ ಪಡುತ್ತಿರುವಿಯೋ?
ಹಾ ಹಾ.
ಅವನೇ ನಾನು.
ಯಾರು? ನನ್ನ ಕೃಷ್ಣ.
ಆ,
ಕೃಷ್ಣ ಕೃಷ್ಣ ಕೃಷ್ಣ, ಎಲ್ಲಿದ್ದೀಯ? ಹೇಗಿದ್ದೀಯ? ಯಾವಾಗ ಬರ್ತೀಯ?
ನನ್ನನ್ನು ನೋಡಲು ನಿನ್ಗೆ ಅಷ್ಟೊಂದು ಆತುರವೇ?
ಈಗಾಗ್ಲೇ ಬರಗೆಟ್ಟು ಕೆರ ಹಿಡಿದು ಬಿಟ್ಟಿದ್ದೀನಿ ಕೃಷ್ಣ.
ಹಾಗಾದ್ರೆ ನೀನು ನನ್ನ ಮೂರು ಸಲ ಧ್ಯಾನ ಮಾಡು, ನಾನು ಪಕ್ಕದಲ್ಲೇ ಇರುತ್ತೇನೆ.
ಅಯ್ಯೋ, 3 ಸಲ ಏಕೆ ಕೃಷ್ಣ? ನಿನಗೋಸ್ಕರ 100 ಸಲ ಬೇಕಾದ್ರೂ ಧ್ಯಾನ ಮಾಡುತ್ತೇನೆ. ಒಂದು ದಳದಲ್ಲಿ ಬಂದ ಕೃಷ್ಣ, ಎರಡು ದಳದಲ್ಲಿ ಬಂದ, ಮೂರು ದಳದಲ್ಲಿ ಬಂದ ಕೃಷ್ಣ, ನಾಲ್ಕು ದಳದಲ್ಲಿ ಐದು ದಳದಲ್ಲಿ ಬಂದ ಕೃಷ್ಣ, ಎಂಟು ದಳದಲ್ಲಿ ಬಂದ ಕೃಷ್ಣ.
ನಿನ್ನೆಲ್ಲ ದಳ ಮುಗಿಲಿ, ಆಮೇಲೆ ಬರ್ತೀನಿ.
ಆಹಾ ಕೃಷ್ಣ, ಎಷ್ಟು ಸುಂದರವಾಗಿ ಕಾಣುತ್ತಿದ್ದೀಯ.
ಭಾಗ್ಯ, ಭಾಗ್ಯ, ನೀನು ಅಷ್ಟೇ ಸೌಂದರ್ಯವತಿಯಾಗಿ ಕಾಣ್ತಾ ಇದ್ದೀ.
ಆ? ಹೌದಾ?
ತಂಡಾಗ ಈಕಿನೂ ಚಲೋ ಅಳ್ಳಾಡಿಸ್ತಾಳ ಬಿಡು.
ಕೃಷ್ಣ, ಮನೆಯಲ್ಲಿ ಯಾರೂ ಇಲ್ಲ ಒಂದೇ ಒಂದು ಸಾರಿ, ಹಾ ಹಾ, ಒಂದೇ ಒಂದು ಸಾರಿ.
ಭಾಗ್ಯ, ಅನ್ಕೊಂಡೆ. ಒಂದೇ ಒಂದ್ ಸಾರಿ. ಹಾ ಹಾ, ಒಂದೇ ಒಂದು ಸಾರಿ.
ನಿನ್ನನ್ನು ತೆಕ್ಕಿ ಬಡ್ದು ಅಡಗಾಲ ಹಾಕಬೇಕು ಅಂತ ಆಸೆ.
ನೀ ಸಾಟ್ಲಿ ಬಿಟ್ರೆ ರೇಪ್ ಮಾಡ್ತಿ ಅನ್ನೋದು ಗೊತ್ತಾಗೈತೆ ನನಗೆ.
ಛೇ,
ನೀನು ದೂರ ನಿಂತಲ್ಲೇ ನನ್ನನ್ನು ತಬ್ಬಿಕೊಂಡ ಹಾಗೆ ಅನುಭವ ಪಟ್ಟಿಕೋ.
ಅದೇಗಾಗುತ್ತೆ ಕೃಷ್ಣ?
ಯಾಕೆ?
ಬಟ್ಟೆಯನ್ನು ನೋಡಿ ಸೋಪು ಸುಮ್ಮನೆ ಕುಳಿತುಕೊಂಡ್ರೆ ಆಗುತ್ತದೆ.
ಮತ್ತೆ?
ಆ ಸೋಪು ಬಂದು ಬಟ್ಟೆಯನ್ನು ತಿಕ್ಕಿದಾಗ ಮಾತ್ರ ಬಟ್ಟೆಗೆ ಹೊಳಪಾಗುವುದು.
ಭಾಗ್ಯ, ಬ್ಯಾಡ ಭಾಗ್ಯ,
ಕೃಷ್ಣ,
ಬಂದ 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 ಬಂದ.
ಮುಟ್ಟದಿರು, ದೂರ ನಿಲ್ಲು.
ಯಾಕೆ ಜಳಕ ಮಾಡಿಲ್ಲ?
ಆಗಲ್ಲ ಭಾಗ್ಯ, ಮೈ ಮ್ಯಾಗ ಏರೇರ್ ಬರಕತ್ತಲ್ಲ ಭಾಗ್ಯ.
ಕೃಷ್ಣ,
ಹೇಳು, ನಿನಗೇನು ಬೇಕು ಹೇಳು.
ಕೃಷ್ಣ, ನೀವು ಹೀಗೆ ಮಾಡುತ್ತಿದ್ದೀರಿ?
ಆ? ಅದು ಮೊನ್ನೆ ಉಡುಪಿಯಲ್ಲಿ ನನ್ನ ಭಕ್ತನೊಬ್ಬ ಡೇಟ್ ಡಿಬಾರಾದ ತುಪ್ಪದಿಂದ ನನಗೆ ಅಭಿಷೇಕ ಮಾಡಿದ್ದಾನೆ. ಅದು ನೆತ್ತಿಯಿಂದ ಗಂಟಲಲ್ಲಿ ಇಳಿದು ಕಿರಿಕಿರಿ ಮಾಡುತ್ತಿದೆ.
ಕೃಷ್ಣ, ಇನ್ನು ಮೇಲಿಂದ ನೀನು ಇನ್ನೊಬ್ಬರ ತುಪ್ಪದಲ್ಲಿ ಅಭಿಷೇಕ ಮಾಡ್ಕೋಬೇಡ, ಸ್ವಂತ ನನ್ನ ತುಪ್ಪದಲ್ಲಿ ಅಭಿಷೇಕ ಮಾಡುತ್ತೇನೆ.
ಮತ್ತೆ?
ಇದು ಆಕ್ಚುಲಿ ಚೆನ್ನಾಗಿರೋದು.
ನನ್ನ ತುಪ್ಪ ಹಳಸಿಲ್ಲ.
ಇಲ್ಲಿ ಕುಂತಿರ್ತೀನಿ, ಬೆಳಗ್ಗೆ ಎದ್ಕೊಳ್ಳ ಚಡ್ಡ ಚಡಲ್ಲ ಅನಿಸ್ಬಿಡು ಹೋಗ್ತಾನೆ.
ಅವಶ್ಯ
ಏನು ಭಾಗ್ಯ?
ಇದೆ.
ಭಾಗ್ಯ.
ಅಲ್ಲ ಕೃಷ್ಣ, ನೀವು ಕನಸಿನಲ್ಲಿ ಬರ್ತೀನಿ ಅಂತ ಹೇಳಿದ್ರಿ, ಆದ್ರೆ ಎದುರಿಗೆ ಬಂದು ಬಿಟ್ರಲ್ಲ.
ಹಾಗಾದ್ರೆ ನಾನು ಈಗ ಹೋಗಿ ಆಮೇಲೆ ಬರಲ್ಲ?
ಬೇಡ, ನೀನು ನನಸಿನಲ್ಲಿ ಅಷ್ಟೇ ಸಾಕು.
ಕನಸು. ಭಾಗ್ಯ, ನನ್ನ 16,000 ಹೆಂಡರಲ್ಲಿ
ಯಾರು ಕೇಳಿದ್ರು ಅದನ್ನ?
ಆದ್ರೂ ಹೇಳು ಚಟ ನನಗ.
ಹಂಗಂದೆ.
ನನ್ನ 16,000 ಹೆಂಡರಲ್ಲಿ ನಿನ್ನದು 420ನೇ ಸ್ಥಾನ.
What you mean?
420.
420.
420.
ಆಹಾ.
ಹೇಳು,
ಯವ್ವಾ, ಕಡಿತಾನಿವ ನನ್ನ.
ನಿನಗೇನ್ ಬೇಕು ಹೇಳು.
ನಿನ್ನನ್ನು ಹೊರತು ನನಗೇನು ಬೇಡ ಕೃಷ್ಣ.
ಹಾ ಹಾ.
ಆದ್ರೆ ನನ್ನ ಮಗಳಿಗೆ ಒಂದು ಉತ್ತಮವಾದ ವರವನ್ನು ದಯಪಾಲಿಸು.
ಇದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ.
ಯಾಕ ಕೃಷ್ಣ?
ಏನ್ ಕಾಲ್ ಬರ್ಲೆ ಹೊಡಿತೀಯ ನೀನು? ಯಾಕಂದ್ರೆ ಅವತ್ತು ನೀವು ನನ್ನ ಶಿಷ್ಯನನ್ನು ಅವಮಾನಿಸಿದ್ದಕ್ಕಾಗಿ ನಾನು ನಿನ್ನ ಮಗಳಿಗೆ ವರ ಹುಡುಕಿ ಕೊಡಲು ಸಾಧ್ಯವಿಲ್ಲ.
ಅದಕ್ಕ ಹಾಗನ್ಬೇಡ ಕೃಷ್ಣ, ನಿನ್ನ ಕಾಲಿಡಿದು ಬೇಡ್ಕೊಂತೀನಿ ಕೃಷ್ಣ.
ಅಯ್ಯಯ್ಯಪ್ಪ, ಏ ಬಿಡ ನೀಡ,
ಯಾಕ?
ಬಾಡಿಗೆ ಕೊಟ್ಟಿನಿ, ಕಚ್ಚಿ ಹರಿತೈತಿ ಬಿಡು.
ಕಚ್ಚಿ ಸಿಗ್ಬೋದದ್ ಬಿಡ,
ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳು.
ಕ್ಷಮಿಸಿ ಬಿಡ. ಅಯ್ಯೋ ನನ್ನ ಪಾದಕ್ಕೆ, ಏ, ಪಾದಕ್ಕೆ
ದೂಕೆ, ಅದೇ ದೂಕೆ.
ಕೆರ ಕಾಲ್ಮರಿ.
ಹೌದು, ಬಿದ್ದಾವು.
ತೆಗೆದುಕೊಂಬ ಹೋಗು.
ಬೇಡ.
ಅಯ್ಯೋ ಹೋಗ್ಕಣೆ.
ಅಯ್ಯೋ.
ಲಂಗದಾವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನು ಮರಿ ತಿನ್ನಕ ಕರೆದರು ಆಚನ್ಯ, ಹೇ ಚಾಚುನು ಮರಿ ತಿನ್ನಕ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬನ್ಯ ಲಾವಣ್ಯ ಲಾವಣ್ಯ.
8 ನಂಬರ್ ಲೂನಾರ್ಸ್. ಕೃಷ್ಣ, ನೀವು ಲೂನಾರ್ಸ್ ಉಪಯೋಗಿಸ್ತೀರಿ ಏನು?
ಅದು ಕಟ್ಟಿಗೆ ಹಾಕೊಂಡು ಹಾಕೊಂಡು ಸವ್ಯಾಕ ಹತ್ಬಿಟ್ಟವಲ್ಲ, ಅದಕ್ಕ ಲೂನಾರ್ಸ್ ಮೇಂಟೈನ್ ಮಾಡೋದು.
ಇನ್ನು ಮೇಲಿಂದ ನೀವು ಲೂನಾರ್ಸ್ ಉಪಯೋಗಿಸಬೇಡಿ, ಬಾಟಾ ಉಪಯೋಗಿಸಿ, ಒಳ್ಳೆಯ ಕಂಪನಿ.
ಮತ್ತೆ ಇಲ್ಲಿ ಬಾಡಿಗೆ ಕಟ್ಟಕ್ ಆಗವಲ್ತಂತ ಹೊಯ್ಕೊಳಕತ್ತೀವಿ ನಾವು.
ಬಾಟ ಎದ್ರ ಬಾಡಿಗೆ?
ಈ ಜಗತ್ತಿಗೆ ಒಂದು ಮನೆ ಅಲ್ಲವೇ?
ಹಂಗಂದೆ.
ಹಾ, ಅದಕ್ಕೋಸ್ಕರ ಹೇಳಿದೆ, ನಾನು ನಿನ್ನ ಮಗಳಿಗೆ ವರ ಹುಡುಕಿ ಕೊಡುತ್ತಿದ್ದೆ, ಆದ್ರೆ ನೀವು ನನ್ನ ಶಿಷ್ಯನನ್ನು ಅವಮಾನಿಸಿದ್ದಕ್ಕಾಗಿ ಆಗಲ್ಲ ಎಂದೆ.
ಯಾರು ನಿನ್ನ ಶಿಷ್ಯ?
ಅಷ್ಟು ಗೊತ್ತಾಗ್ಲಿಲ್ವೇ? ಅಂದು ಗುಡ್ಡದ ತುತ್ತ ತುದಿಯಲ್ಲಿ ಬರುವಾಗ, ಊಟ ಬಡಿದು ಬರುವಾಗ ಮಾರ್ಗ ಮಧ್ಯದಲ್ಲಿ ಕೆಳಗೆ ಹಾಕಿ ಗುಮ್ಮಿದೆಯಲ್ಲ, ಯಾರು?
ಅವ ಕರಿ ಇಡ್ಲಿ ಗಂಗೆ.
ಅವನು ಗಂಗೆ ಅಲ್ಲ, ಅವನು ನನ್ನ 19ನೇ ಅವತಾರ.
ನಿನಗಿರುವೆ 10 ಅವತಾರ, ಇನ್ನು 9 ಅವತಾರ ಹೇಗೆ ಬಂದು?
ಅದು ದ್ವಾಪರಯುಗದಲ್ಲಿ, ಕಲಿಯುಗದಲ್ಲಿ 9 ನಾನೇ ಎಕ್ಸ್ಟ್ರಾ ಮಾಡ್ಕೊಂಡೇನೆ.
ಇದು
ಅದಕ್ಕೋಸ್ಕರನೇ ನಿನ್ನ ಮಗಳನ್ನು ನಿನ್ನ ಅವನಿಗೆ ಕಾಡಿ ಬೇಡಿ ಕಾಲಿಗೆ ಬಿದ್ದಾದ್ರೂ ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿದ್ದಾದ್ರೆ ನಿನ್ನ ಜೀವನ ಪಾವನವಾಗುತ್ತೆ.
ಆಹಾ ಕೃಷ್ಣ, ನೀನ್ ಹೇಗೆ ಹೇಳ್ತೀಯೋ ಹಾಗೆ ಕೇಳುತ್ತೇನೆ.
ಹಾ ಹಾ, ಸರಿ, ಸಮಯವಾಯಿತು, ನಾನು ನಿನ್ನ ಹೋಗಿ ಬರಲೇ?
ಹೊಂಟೇನ?
ಹ್ಮ್.
ಒಂದೆರಡು ತಾಸು ಮುಕ್ಕೊಂಡು ಹೋಗ್ಬೇಕಿಲ್ಲ.
ಈ ಇದ್ರಾಗ ಚಿಂಗ್ ಚಿಂಗ್ ಸ್ಮೈಲ್ ಇಲ್ಲೇ ಹೊಡ್ಯಾಕತ್ತದ ಅದು.
ಅದಕ್ಕೆ ಸೀಟ್ ಹಾಕಿದ್ದೇನೆ.
ಯಾವುದು ಯಾವುದು? ನನಗೆ 7 ಫೂಟಿದ ಸರ್ಪದ ಮೇಲೆ ಮಲಗಿದಾಗ ಮಾತ್ರ ನಿದ್ರೆ ಬರುತ್ತೆ.
ಇಲ್ಲಿ ಯಾವ 7 ಫೂಟಿನ ಸರ್ಪವಿಲ್ಲ, 2.5-3 ಫೂಟ್ ಅಟ್ಟ.
ಮತ್ತೆ
ಒಂದ್ ಕೆಲಸ ಮಾಡು, ಈಗ ಸದ್ಯದ ಮಟ್ಟಿಗೆ ನಾನೇ ನಿನ್ನ ಸರ್ಪವೆಂದು ತಿಳಿದು ನನ್ನ ಮೇಲೆ ಪವಡಿಸು.
ಹಾ ಆಯ್ತು.
ತಾಳಿ ಹೂವ ಬದಿಯಿಂದ ಜಾರಿ ಜಾರಿ ಬಂದ.
ಈ ನಮ್ನೆ ಅಳ್ಳಾಡಿಸಿದ್ರೆ ನಿದ್ದೆ ಹೆಂಗ್ ಹತ್ಬೇಕು ನಾನು?
ಇಲ್ಲ, ನೀ ಇಲ್ಲಿ ಮುಖ, ನಾ ಹೆಡಿ ಅಟ್ಟ ಅಳಗಾಡಿಸ್ತೀನಿ.
ಯಾರಿಗ್ ಗೊತ್ತು ಮಕ್ಕೊಂಡ ಮ್ಯಾಗ ಏನೇನ್ ಅಳ್ಳಾಡಿಸ್ತೆ ಏನ್ ನೀನು?
ಇಲ್ಲ ಕೃಷ್ಣ,
ನಾವ.
ಬಂದೆ ಬಂದೆ ಬಂದೆ.
ಕೃಷ್ಣ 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 ಕೃಷ್ಣ
ಹೇಳಮ್ಮ, ಯಾರ ಜೊತೆ ಮಾತಾಡಕತ್ತಿ?
ಕೃಷ್ಣ ಬಂದಾನು. ಆ ಕೃಷ್ಣ, ಕೃಷ್ಣ ಕಾಣುತ್ತಿಲ್ಲವೇ?
ಎಲ್ಲಿ? ಹಾ ಹಾ,
4.5 ಫೂಟು, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು.
ನನ್ಗೆ ಯಾರು ಕಾಣವಲ್ರ.
ಹೌದಾ ಕೃಷ್ಣ?
ಹಾ. ಓಡಿ ಓಡಿ ಬಂದು ನೀಡಿ ನೀಡಿ.
ನೋಡುವ, ನನ್ನ ಕೃಷ್ಣ ಎಷ್ಟು ಚಂದ ಡಿಡಿ ಆಡಕತ್ತಾನ.
ನನಗೆ ಯಾವ ಪಿಪಿ ಸೌಂಡ್ ಕೇಳವಲ್ದು.
ಇವತ್ತು
ಕೃಷ್ಣ, ನನಗೆ ತೋರಿಸ್ದಾಗೆ ನನ್ನ ಮಗಳಿಗೆ ಏಕೆ ತೋರಿಸ್ತಾ ಇಲ್ಲ?
ಏನ?
ಅದೇ ನಿನ್ನ ಮಖವನ್ನ.
ನೀನು ಮಾತ್ರ ನನ್ನ ಡೇಟ್ ತಗೊಂಡಿದೀಯ, ಅವಳು ತೆಗೆದುಕೊಂಡಿಲ್ಲ.
ಹಾಗನ್ಬೇಡ ಕೃಷ್ಣ, ನಿನ್ನ ಮೇಲಿಂದ ತೋರಿಸ್ಲಿಲ್ಲ ಅಂದ್ರೆ ಬುಡುಕಿಂದಾರ ತೋರಿಸು.
ಏನವ?
ಅದೇ ನಿನ್ನ ಮಖವನ್ನ.
ಹಾ, ನಾನು ನಿನಗೆ ನಮ್ಮ ಅವಳಿಗೆ ಮುಖವನ್ನು ತೋರಿಸ್ಬೇಕಾದ್ರೆ ಒಂದು ಹಾಡನ್ನು ಹಾಡು.
ಹಾಡು ಹಾಡುತ್ತೇನೆ ಕೃಷ್ಣ.
ಹಾ, ಹಾಡು.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಚಂದದ ಮನೆಯ ಕಟ್ಟಿಸಿದಿ ಜೋರ, ಉಳಿಲಿಲ್ಲ ನಿನಗ ಸ್ಥಿರವಾಗಿ ಪೂರ. ಹೆಂಡರು ಮಕ್ಕಳು ನನ್ನವ್ರಂದ್ಯಪ್ಪ, ನೀ ಸತ್ತ ಮ್ಯಾಗ ಯಾರಿಲ್ಲೋ ಯಪ್ಪ. ಎಷ್ಟು ದಿನ ಹಾಕ.
ಅವನ ಕೈಯನ್ನು ಗುಣಿ ಕಸುವರಿ ಮೊದಲು ಹೇಳ್ತೇನೆ ನಾನು. ಇವನ್ ಎತ್ತಿ ಬಿಡವಲ್ಲ, ಆಕೆ ಹಂಗ ನುಲ್ದ ನುಲಿಯಾಕತ್ತಾಳ. ಇಲ್ಲಿ ಬಂದಿದ್ದು ಕೃಷ್ಣ, ನಿಮ್ ಮನ್ಯಾಗ ಹೆಣ ಸುಡಾಕ್ ಬಂದಾವಲ್ಲ.
ಅದನ್ನ ಹಾಡ್ಲೇನು ಕೃಷ್ಣ?
ಏ ಅದು
ಶಿವಲೋಕದಿಂದ ವಾಪಸ್.
ಇಷ್ಟಕ್ಕ ಮಕ್ಕಳಕತ್ತವ ಕಾಕ ಈಗ. ಅದು ಬೇಡ, ನನಗೆ ನರ್ತನ ಮಾಡುವ ಹಾಗೆ.
ಅವಶ್ಯವಾಗಿ.
ಕಿಟ್ಟಪ್ಪ ಕಿಟ್ಟಪ್ಪ, ನಿನ್ನ ಫ್ಲೂಟು ಎಲ್ಲಪ್ಪ?
ರೊಕ್ಕಮ್ಮ ರೊಕ್ಕಮ್ಮ, ಕಣ್ಣೆತ್ತಿ ನೋಡಮ್ಮ, ಪಿಳ್ಳಂಗೋವಿ ಕೃಷ್ಣ ನಾನು, ಕೂದಲೇನೆ ಒಳ್ಳೆ ಟ್ಯೂನು.
ಟ್ಯೂನು ಕೇಳಿ ಗ್ರೂಪು ಬಂದ್ರೆ ನಂಗೆ ತಾನೇ ತುಂಬಾ ತೊಂದ್ರೆ.
ಸೈಡಲ್ ನಿಲ್ಲೇ, ಗ್ರೂಪ್ ಬಿಟ್ಟು ಓಡಿ ಹೋಗೋಣ ಹೋಗೋಣ.
ಆಟೋಲ್ ಬಂದೆ ಕೃಷ್ಣ, ನಿನ್ನ ರಥ ಎಲ್ಲೋಯ್ತು ಎಲ್ಲೋಯ್ತು? ಏ ಕಿಟ್ಟಪ್ಪ ಕಿಟ್ಟಪ್ಪ, ನಿನ್ನ ಫ್ಲೂಟು ಎಲ್ಲಪ್ಪ?
ಏ ರೊಕ್ಕಮ್ಮ ರೊಕ್ಕಮ್ಮ, ಕಣ್ಣೆತ್ತಿ ನೋಡಮ್ಮ.
ಕೃಷ್ಣ
ದೇವಾನು ದೇವತೆಗಳೇ ದೂರಾದರು,
ಕೃಷ್ಣ.
ಒಂದಾಗಬೇಕು ಮಾನವರು. ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ರಾಧೇನ ನಾನು ಕಳ್ಕೊಂಡು ಕುಂತೇನ.
ಕೃಷ್ಣ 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 ಅವ್ವ!
ಅದು ನನ್ನ ಪಿಪಿ ಇಲ್ಲೇ ಬಿಟ್ಟು.
ಇಷ್ಟು ವಿಕಾರ ಅದಾನ ಕೃಷ್ಣ. ನಾನಾ ಸುಂದ್ರಿ ಅಂದ್ರೆ ನನಗಿಂತ ಸುಂದರ ಅದ ನೀವು. ಇವ
ದೊಡಮ್ಮ ಹೋದ.
ನಿನಗೇನು ತೋರಿಸ್ಲಾರ್ದ ಹಂಗ ಅವನ್ನ.
ನನಗೆಲ್ಲ ಚಂದಂಗ್ ತೋರ್ಸಿನೇ ಹೋದ.
ಹಂಗಾರ ತಡಿ ಬರ್ತೀನಿ.
ಏನಂತೆ?
ಕೃಷ್ಣ ಹೇಳ್ಯಾನ, ನಿನಗೊಂದು ಉತ್ತಮವಾದ ವರವನ್ನು ಹುಡುಕಿ ಕೊಡ್ತಾನಂತ.
ಏನಂತ? ಹ.
ಅದಕ್ಕೆ ಅವನು ಭೇಟಿಯಾಗಿ ಅವನ ಜೊತೆಗೆ ಡೇಟಿಂಗ್ ಮುಗಿಸ್ಕೊಂಡು ಬರ್ತೇನೆ.
ಆ, ನೀ ಡೇಟಿಗೆ ಮುಗಿಸಿದ್ರ ಇನ್ನೇನ್ ಉಳಿಯುತ್ತ?
ಹಂಗಲ್ವಾ, ಮದುವೆ ಡೇಟ್ ಫಿಕ್ಸ್ ಮಾಡ್ಕೊಂಡ್ ಬರ್ತೇನೆ.
ಹಂಗ ಹಿಂಗ ಹೋಗ್ತೀನ?
ಮತ್ತೆ ಬಿಚ್ಚಿ ಹೋಗ್ಲೇನು?
ಬೇಡವಾ, ನಾಯಿಗಳು ಬೇಡ ಹತ್ತವ.
ನಾ ಯಾರಿಗೆ?
ನಿನಗ.
ನಾಯಿ ನನಗ ಬೆನ್ನ ಹತ್ತಲ್ಲ. ಬಂದೆ ತಡಿ.
ಬಂದೆ ಬಂದೆ ಬಂದೆ. ಅದು ಕರೆನ ಐತಿ. ನಾ ಏನ್ ನನ್ ದೊಡವನ ಬೆನ್ನ ಹತ್ತಂಗಿಲ್ಲ, ಈಕಿನೇ ಬರ್ಗೆಟ್ ನಾಯಿ ಬೆನ್ನ ಹತ್ತ. ಇವತ್ತಂತೂ ಗಂಗೆ ನಮ್ ದೊಡವನ ಕೈ ಸಿಕ್ ಸತ್ತ. ಹೆಂಗಾರ ಆಗ್ಲಿ ಬಿಡ್ರಿ, ಇನ್ನ ನಂದು ಗಂಗೆನ್ ಮದ್ವೆ ಆಗತ್ತಲ್ಲ, ಅಷ್ಟು ಮಾತ್ರ ಸಾಕು. ತಂಡಿ ತಂಡಿ ಹವಾದಾಗ ಗಿಣಿ ಗಿಣಿ ಜಂಪರ ಆಗಿನಿ ಫ್ಯಾಷನ್ನ. ಅರಿವಿನ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್. ತಂಡಿ ತಂಡಿ ಹವಾದಾಗ ಗಿಣಿ ಗಿಣಿ ಜಂಪರ ಆಗಿನಿ ಫ್ಯಾಷನ್ನ. ಅರಿವಿನ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್.